ರೆಗ್ಯುಲರ್ ಮೆಟ್ರೋ ಓಡಾಡ್ತಾ ಇರ್ತೀರಾ?
ಹೌದು.
ಓಕೆ, ಈಗ ರೇಟ್ ಎಲ್ಲ ತುಂಬಾ ಹೈಕ್ ಆಗ್ತಾ ಇದೆ.
ಸೆವೆಂಟಿ ರುಪೀಸ್ ತೋರಿಸಿದೆ ಜಾಲಹಳ್ಳಿಯಿಂದ ಇಲ್ಲಿವರೆಗೂ. ಸೊ ತುಂಬಾ ಅಪ್ಸೆಟ್ ಆಯ್ತು.
ಎಲ್ಲಾ ಕಡೆ ಹೈಕು ಹೈಕು ಅಂತ ಹೇಳ್ತಾ ಇದಾರೆ ಪ್ರೈಸು. ನಮಗಂತೂ ಹೈಕ್ ಸಿಗಲ್ಲ <laughs> ಕೆಲಸ ಮಾಡೋರಿಗೆ.
ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಒಂದು ಟೆನ್ ಪರ್ಸೆಂಟ್ ಮಾಡಿದ್ರು ಆಯ್ತು. ನಿನ್ನೆ ಕೂಡ it was forty nine, ಇವತ್ತು ಏಯ್ಟಿ ರುಪೀಸ್ ಆಗಿದೆ ಸೇಮ್.
ರೇಟ್ ನೋಡ್ಲಿಲ್ಲ, ಹೋದ್ವಿ ಬಂದ್ವಿ. ನಾವ್ ಅಪ್ಪ ಅಮ್ಮ ಕೊಡ್ತಾರೆ, ಹೋದ್ವಿ ಬಂದ್ವಿ.
ಏನಿಲ್ಲ, ಹುಡುಗಿರಿಗೆ ಇದು ಫ್ರೀ ಬಿಟ್ಟಿದ್ದಾರೆ, ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ದಾರೆ ಅಷ್ಟೇ, ಇನ್ನೇನ್ ಹೇಳೋದಕ್ಕಾಗಲ್ಲ.
ಡೈಲಿ ಓಡಾಡೋರು, ಬಟ್ ಕಷ್ಟ ಆಗುತ್ತೆ, ಏನ್ ಮಾಡಂಗಿಲ್ಲ.
ಸೀರಿಯಸ್ಲಿ ಇವಾಗ ನೀವು ಹೇಳಿದ್ಮೇಲೆ ಗೊತ್ತಾಗ್ತಿರೋದು.
ನಮಸ್ತೆ, ನೀವು ನೋಡ್ತಾ ಇದ್ರ Oneindia kannada, ನಾನು ಯಶವಂತ್. ಕೆಲವೇ ದಿನಗಳ ಹಿಂದೆ ಅಂದ್ರೆ ಜನವರಿ ಟೈಮಲ್ಲಿ ಬಸ್ ಪ್ರೈಸ್ ನ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡಿದ್ರು ರಾಜ್ಯ ಸರ್ಕಾರ. ಆದ್ರೆ ಈಗ ಇವತ್ತು ಮೆಟ್ರೋನಲ್ಲೂ ಕೂಡ ಓಡಾಡುವಂತ ಜನಗಳಿಗೆ ರಾಜ್ಯ ಸರ್ಕಾರ ದೊಡ್ಡ ಶಾಕ್ ಒಂದನ್ನ ಕೊಟ್ಟಿದೆ. ಮೆಟ್ರೋ ಪ್ರೈಸ್ ನಲ್ಲಿ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಏರಿಕೆನ ಇಲ್ಲಿ ಮಾಡಲಾಗಿದೆ. ದಿನನಿತ್ಯ ಕೂಡ ಮೆಟ್ರೋವನ್ನ ನಂಬಿ ಓಡಾಡುವಂತ ಸಂಖ್ಯೆ ಬಹಳನೇ ಜಾಸ್ತಿ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಮೆಟ್ರೋನಲ್ಲಿ ಓಡಾಡೋರ್ಗೆ ಒಂದು ರಾಜ್ಯ ಸರ್ಕಾರ ದೊಡ್ಡ ಬರೆ ಹಾಕಿದೆ ಅಂತ ಹೇಳ್ಬೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೆಟ್ರೋ ಇಂದ ಬರುವಂತ ಜನಗಳನ್ನೇ ನಾನು ಮಾತಾಡಿಸ್ಬೇಕು ಅಂತ ಸದ್ಯಕ್ಕೆ ಈ ಒಂದು ಆ, ಜಾಗಕ್ಕೆ ಬಂದಿದ್ದೀನಿ. ನೋಡೋಣ ಜನ ಇದ್ರ ಬಗ್ಗೆ ಏನೇನೆಲ್ಲ ಮಾತಾಡ್ತಾ ಹೋಗ್ತಾರೆ ಅಂತ. ಎಪಿಸೋಡ್ ನ ಮಿಸ್ ಮಾಡದೆ ನೋಡ್ತಾ ಹೋಗಿ. Forty five to fifty percent ಜಾಸ್ತಿ ಆಗಿದೆ.
ಓಕೆ.
ಸೊ ರೆಗ್ಯುಲರ್ ಓಡಾಡೋರ್ಗೆ ಇದು ಎಷ್ಟು ಕಷ್ಟ ಆಗುತ್ತೆ?
ಡೆಫಿನೆಟ್ಲಿ ಕಷ್ಟ ಆಗುತ್ತೆ, because regular ಆಗಿ ಇದ್ರೆ ನಂಬ್ಕೊಂಡು ಓಡಾಡೋರು, ಬಸ್ಸಲ್ಲೆಲ್ಲ ಜಾಸ್ತಿ ರಶ್ ಅಂತ. ಸೊ ಡೆಫಿನೆಟ್ಲಿ ಇದು ಪ್ರೈಸ್ ಹೈಕ್ ಆಗಿರೋದು. ಇವಾಗ ನೋಡಿದ್ರೆ ಎಲ್ಲ ಕಡೆ ಹೈಕು ಹೈಕು ಅಂತ ಹೇಳ್ತಾ ಇದಾರೆ ಪ್ರೈಸು. ನಮಗಂತೂ ಹೈಕ್ ಸಿಗಲ್ಲ <laughs> ಕೆಲಸ ಮಾಡೋರಿಗೆ. ಸೊ ಡೆಫಿನೆಟ್ಲಿ ಇದು ಏಟ್ ಬೀಳತ್ತೆ ಎಲ್ಲಾರ್ಗು.
ಓಕೆ, ಈಗ ಜನವರಿ ಬಂದ್ಬಿಟ್ಟು ಬಸ್ಸಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಸೊ ಈಗ ಮೆಟ್ರೋನಲ್ಲೂ ಮಾಡಿದ್ದಾರೆ. ಮೆಟ್ರೋನಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿ ಮಾಡಿದ್ರು okay, but forty five to fifty percent ಅಂತ ರೆಗ್ಯುಲರ್ ಆಗಿ ಓಡಾಡೋರ್ಗೆ ಎಷ್ಟು ಕಷ್ಟ.
ಹೌದು.
ಆಮೇಲೆ ಈಗ ಮೆಟ್ರೋ ಓಡಾಡೋದೇ ಬಿಟ್ಬಿಡ್ತಾರೆ ಅಂತ.
ಗೊತ್ತಿಲ್ಲ, ಹೇಳಕ್ಕಾಗಲ್ಲ. Because ಆಫೀಸ್ಗೆ ಹೋಗೋರ್ಗೆಲ್ಲ ಇವಾಗ ಸದ್ಯಕ್ಕೆ ಇದೇ ದಾರಿ, ಮೆಟ್ರೋ ಒಂದೇ ದಾರಿ ಇರೋದ್ರಿಂದ ಆ, ಅಷ್ಟು ಈಸಿಯಾಗಿ ಬಿಡ್ತಾರೆ ಅಂತಾನು ಹೇಳಕ್ಕಾಗಲ್ಲ. Because ಬಸ್ಸಲ್ಲೂ ಹತ್ತಕ್ಕಾಗಲ್ಲ, ಈ ಟ್ರಾಫಿಕಲ್ಲಿ ನಾವು ಹೋಗಿ ಆಫೀಸ್ ರೀಚ್ ಆಗೋದೇ ತುಂಬಾ ಲೇಟ್ ಆಗುತ್ತೆ. ಸೊ I think so ಜನ ಹೆಂಗ್ ತಗೊಂತಾರೆ ಅನ್ನೋದು ಮೇಲೆ ಡಿಪೆಂಡ್ ಆಗುತ್ತೆ. ಆ, ಇಲ್ಲ, ಯಾವಾಗ್ಲಾದ್ರೂ ಒಂದ್ಸತಿ ಅಷ್ಟೇ.
ಈಗ ನೆಕ್ಸ್ಟ್ ಹೆಂಗೆ ಮೆಟ್ರೋ ಹೋಗ್ಬೇಕು ಅಂತಂದ್ರೆ ಯೋಚನೆ ಮಾಡ್ತೀರಾ?
ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ ಡೆಫಿನೆಟ್ಲಿ.
ಕ್ಯಾಬ್ ಹೋಗ್ಬಿಡ್ತೀರಾ?
ಇರ್ಬೋದೇನೋ, ಅದೇ ದುಡ್ಡು ಕ್ಯಾಬ್ ಕೊಟ್ರೆ ಹಾಗೆ ಹೋಗ್ಬೋದಲ್ಲ. ಇಲ್ಲ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಹಿಂಗೆಲ್ಲ ಜಾಸ್ತಿ ಮಾಡ್ತಾ ಇದ್ದಾಗ? ಪ್ರತಿಯೊಬ್ಬರು ಬೆಲೆ ಜಾಸ್ತಿ ಆಗ್ತಾ ಇದೆ.
ನೀವು ಬ- ಬೆಲೆ ಜಾಸ್ತಿ ಮಾಡ್ತೀರಾ ಸರಿ, ಹಂಗೆ ಜನರಿಗೂ ಸ್ವಲ್ಪ ಹೈಕು ಇದು ಜಾಸ್ತಿ ಮಾಡಿದ್ರೆ ಕೆಲಸ ಮಾಡೋದ್ರಲ್ಲಿ ಓಕೆ ಫೈನ್ ಅನ್ಬೋದು. ಅದನ್ನ ಜಾಸ್ತಿ ಮಾಡಿದ್ರೆ ನಿಮ್ಗೆ ಇಷ್ಟ ಬಂದಿದ್ದೆಲ್ಲ ಜಾಸ್ತಿ ಮಾಡ್ಕೊಂಡು ಹೋದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಎಲ್ಲಿ ಹೋಗ್ಬೇಕಾಗತ್ತೆ? ಸೊ ಇದು ನಾನು ಸರ್ಕಾರಕ್ಕೆ ಹೇಳೋದು.
ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಒಂದು ಟೆನ್ ಪರ್ಸೆಂಟ್ ಮಾಡಿದ್ರು ಆಯ್ತು.
Forty five to fifty percent ಮಾಡಿದ್ದಾರೆ.
ಆಬ್ವಿಯಸ್ಲಿ ಅದು ತುಂಬಾ ಆಗ್ತದೆ. ನಿನ್ನೆ ಕೂಡ ಹೋಗಿದ್ದೀನಿ ಮೆಟ್ರೋ ಇಂದಾನೆ. ನಿನ್ನೆ ಕೂಡ it was forty nine, ಇವತ್ತು ಏಯ್ಟಿ ರುಪೀಸ್ ಆಗಿದೆ ಸೇಮ್.
ರೆಗ್ಯುಲರ್ ಓಡಾಡೋರ್ಗೆ ಇದು ಎಷ್ಟು
ಡೈಲಿ ಎಕ್ಸಾಕ್ಟ್ಲಿ. ನಾನು ರೆಗ್ಯುಲರ್ ಆಗಿ ಓಡಾಡೋರು. ಒಂದು ten percent twenty percent still on the moderate side. ಇದು ತುಂಬಾ ಜಾಸ್ತಿ ಆಗಿದೆ, ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ.
ಮೆಟ್ರೋ ಬಿಟ್ಬಿಡ್ತೀರಾ ಓಡಾಡೋದು?
ಅದು I don't have a choice. Daily ನಾನು ಕೆ ಆರ್ ಪುರಂ ವರೆಗೂ ಹೋಗ್ಬೇಕು.
ಎಷ್ಟಿತ್ತು ಇಲ್ಲಿಂದ ಕೆ
ಬೆನಿಗ್ನಲ್ಲಿವರೆಗೂ ನನ್ಗೊಂದು ಫಾರ್ಟಿ ನೈನ್ ಇತ್ತು, eighty eight zero.
ಇವಾಗ okay
So it is not a small amount. ನಮಗೆಲ್ಲ ಆಕ್ಚುಲಿ ತುಂಬಾ ಡಿಫಿಕಲ್ಟ್ ಆಗ್ತಾ ಇದೆ. So I don't know.
so Government ಏನ್ ಹೇಳ್ತೀರಾ? ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ರೆ ಅಲ್ಲ, ಆಸ್ ಎ ಪಬ್ಲಿಕ್ ಆಗಿ government
I ಅವ್ರ ಅವ್ರಿಗೆ ಏನ್ ಮಾಡ್ತಾ ಇದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಫಾರ್ ಯಾರಿಗೆ ಬೆನಿಫಿಟ್ ಆಗ್ತಾ ಇದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸರಿ, ಬೆನಿಫಿಟೇ ಆಗ್ಲಿ, ಒಂಚೂರ್ ಮಾಡಿದ್ರು ನಿಮಗ್ ಬೆನಿಫಿಟ್ ಆದ್ರೆ ಆಗ್ಲಿ. ಎಷ್ಟ್ ಎಷ್ಟೊಂದ್ ಜನ ರೆಗ್ಯುಲರ್ ಆಗಿ ವರ್ಕ್ ಮಾಡೋರ್ಗೆಲ್ಲ ತುಂಬಾ ಹಿಟ್ ಆಗ್ತಾ ಇದೆ. ಅವ್ರೆ ನೋಡಿ ಹೆಲ್ಪ್ ಮಾಡಕ್ಕೆ ಟ್ರೈ ಮಾಡಿ.
ರೇಟ್ ಎಲ್ಲ ತುಂಬಾ ಹೈಕ್ ಆಗ್ತಾ ಇದೆ. ಸೊ ಹೆಂಗ್ ಅನ್ಸುತ್ತೆ ತುಂಬಾ ಜಾಸ್ತಿ ಆದಾಗ?
ಸೊ ಈ ಥರ ವಿತೌಟ್ ಇನ್ಫಾರ್ಮೇಶನ್ ಈ ಥರ ಜಾಸ್ತಿ ಮಾಡಿದಾಗ ಆಬ್ವಿಯಸ್ಲಿ ಕಾರ್ಪೊರೇಟ್ ಎಂಪ್ಲಾಯೀಸ್ಗೆ ಅಥವಾ ಸ್ಕೂಲ್ ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟ್ಸು ಈ ನಡುವೆ ಓಡಾಡ್ತಿದ್ದಾರೆ. ರೀಸೆಂಟ್ಲಿ ಬಸ್ ಪ್ರೈಸಸ್ ಜಾಸ್ತಿ ಮಾಡಿದ್ರು. So this is like really ಏನಂತಾರೆ, ತುಂಬ ಡಿಮೋಟಿವೇಶನ್ ಆಗುತ್ತೆ. ಯಾರು ಓಡಾಡಬೇಕು ಅಂದರೆ ಇವಾಗ ಇಷ್ಟು ಟ್ರಾಫಿಕಲ್ಲಿ ಮೆಟ್ರೋ ಒಂದೇ transportation where we have very ಏನಂತಾರೆ ಶಾರ್ಟ್ ಟೈಮ್ ಪೀರಿಯಡ್ ಹೋಗೋಕ್ಕೆ, ಟ್ರಾವೆಲ್ ಮಾಡೋಕ್ಕೆ ಎಲ್ಲ.
ಶಾರ್ಟ್ ಟೈಮ್
ಸೊ ಹಾಗಾಗಿ ಇವಾಗ ಇದನ್ನು ಪ್ರೈಸ್ ಜಾಸ್ತಿ ಮಾಡಿದ್ರೆ ಜನಸಾಮಾನ್ಯರು ಎಲ್ಲಿ ಹೋಗ್ಬೇಕು ಹೇಳಿ?
ಅಂದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ, forty five to fifty percent
ಹಾ exactly. ನಾವು ಆಕ್ಚುಲಿ ನಿನ್ನೆ ಗೊತ್ತಿರ್ಲಿಲ್ಲ, ಇವ ನಿನ್ನೆ ಆಗಿರ್ಲಿಲ್ಲ. ಇವತ್ತು ಮೆಟ್ರೋ ನೋಡ್ತಾ ಇದ್ದೀನಿ, ಬುಕ್ ಮಾಡ್ತಾ ಇದ್ದೀನಿ, ನೋಡಿದ್ರೆ ಸೆವೆಂಟಿ ರುಪೀಸ್ ತೋರಿಸಿದೆ ಜಾಲಹಳ್ಳಿಯಿಂದ ಇಲ್ಲಿವರೆಗೂ. ಸೊ ನನ್ಗೆ ಈ ನ್ಯೂಸ್ ಗೊತ್ತಿರ್ಲಿಲ್ಲ, ಇವಾಗ ಮೆಟ್ರೋ ಟ್ರಾವೆಲ್ ಮಾಡಿದ್ಮೇಲೆ ಗೊತ್ತಾಯ್ತು. ಸೊ ತುಂಬಾ ಅಪ್ಸೆಟ್ ಆಯ್ತು.
metro better ಅನಿಸ್ತಾ ಇದೆ, ಈಗ ಫ್ರೀಯಾಗಿ ಬಸ್ಸಲ್ಲೇ ಹೋಗ್ಬೇಕು ಅನಿಸ್ತಾ ಇದೆ.
ಇವಾಗ ಆಬ್ವಿಯಸ್ಲಿ ಫ್ರೀ ಬಸ್ಸಲ್ಲೇ ಹೋಗ್ಬೇಕು ಅನ್ಸುತ್ತೆ. ಅದು ಗರ್ಲ್ಸಿಗೆ ಪರವಾಗಿಲ್ಲ, ಓಡಾಡ್ಬೋದು. ಬಾಯ್ಸಿಗೆ ಅದು ಟೆನ್ಷನ್, ಇದು ಟೆನ್ಷನ್, ಎರಡು ಡಬಲ್ ಡಬಲ್ ಚಾರ್ಜಸ್ ಆಗುತ್ತೆ. ಈಗ ಕಂಪ್ಲೀಟ್ ಆಗಿ ಆಫೀಸ್ಗೆ ಹೋಗೋರು ಬಸ್ಸು ಇಲ್ಲ ಮೆಟ್ರೋ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಬಸ್ ಚಾರ್ಜಸ್ಸು ಫೇರ್ ಜಾಸ್ತಿ ಮಾಡಿದ್ದಾರೆ, ಹಾಗಾಗಿ ಮೆಟ್ರೋನು ಜಾಸ್ತಿ ಮಾಡಿದ್ದಾರೆ. ಸೊ ಅವ್ರು ಬಂದಿರೋ ಸಂಬಳ ಅರ್ಧ ಎಲ್ಲ ಇದರಲ್ಲೇ ಹೊರಟೋಗುತ್ತೆ. ಅವ್ರ ಮನೆ ಹೆಂಗ್ ನೋಡ್ಕೊಬೇಕು? So this is ಸೊ ನಾನು ರಿಕ್ವೆಸ್ಟ್ ಮಾಡೋದು ಏನು ಅಂದರೆ, ಲೈಕ್ ಎಲ್ಲೋ ಒಂದ್ ಕಡೆ ತಪ್ಪು, ಎಲ್ಲೋ ಒಂದ್ ಕಡೆ ಕಡ್ಡಾಯ ಮಾಡ್ಬಿಟ್ಟು ಇನ್ನೊಂದ್ ಕಡೆ ಜಾಸ್ತಿ ಮಾಡೋದು is not a solution.
so ಗೌರ್ಮೆಂಟಿಗೆ ಏನ್ ಹೇಳ್ತೀರಾ?
Please keep it equally so that ಎಲ್ರಿಗೂ ಬೆನಿಫಿಟ್ ಆಗಬೇಕು. ಹಾಗಾಗಿ ಗರ್ಲ್ಸ್ಗೊಂದು ಬಾಯ್ಸ್ಗೊಂದು ಅಂತ ಡೈ ಬೈಫರ್ಕೇಶನ್ ಬರಲ್ಲ. So that is how I request.
Bro, ನಾವು ರೇಟ್ ನೋಡ್ಲಿಲ್ಲ, ಹೋದ್ವಿ ಬಂದ್ವಿ.
ಅದನ್ನೇ ಹಾ
ರೇಟೇ ನೋಡ್ಲಿಲ್ಲ. ನಾವ್ ಅಪ್ಪ ಅಮ್ಮ ಕೊಡ್ತಾರೆ, ಹೋದ್ವಿ ಬಂದ್ವಿ ಅಷ್ಟೇ.
ನೆಕ್ಸ್ಟ್ ಇನ್ನ ರೇಟ್ ಇನ್ನ ಜಾಸ್ತಿ ಮಾಡ್ತಾರೆ.
ಮಾಡ್ಲಿ, ಪರವಾಗಿಲ್ಲ.
ಲಾಸ್ಟ್ ಟೈಮ್ ಯಾವ ಓಡಾಡಿದ್ದೆ?
ಫೋರ್ತ್ ಅಲ್ಲ ತರ್ಡ್ ಅಲ್ಲ, ಇವಾಗ ಟೆಂತ್. ಹಾ, ಬಿಲ್ ನೋಡಲ್ಲ ಬ್ರೋ.
ಓಕೆ, ಸೊ ಅವಾಗ ಎಷ್ಟಿತ್ತು? ಓಕೆ, ಈಗ ನಾಳೆ ದಿನ ಹೋಗ್ತೀನಿ ಅಂದ್ರೂ ಜಾಸ್ತಿ ಆಗುತ್ತೆ ಅವಾಗ ಅಪ್ಪ ಅಮ್ಮ ಕೊಡ್ತಾರೆ.
ಪರವಾಗಿಲ್ಲ, ಹೋಗೋಣ ಬಿಡಿ. ಕೊಡ್ತಾರೆ. ಹಾ ಹಾ, ಅಂದ್ರೂ ಪರವಾಗಿಲ್ಲ, ಹೋಗ್ಬೋದು.
ಓಕೆ, ನೀನ್ ದುಡ್ದು ಸ್ಟಾರ್ಟ್ ಮಾಡಿದ್ರೆ ಹೆಂಗ್ ಅನ್ಸುತ್ತೆ? ಜಾಸ್ತಿ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ.
ಹಾ ಹಾ.
ಹೆಂಗ್ ಅನ್ಸುತ್ತೆ Metro Price ಜಾಸ್ತಿ ಆಗಿರೋದು?
ಏನಿಲ್ಲ, ಹುಡುಗಿರಿಗೆ ಇದು ಫ್ರೀ ಬಿಟ್ಟಿದ್ದಾರೆ, ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ದಾರೆ ಅಷ್ಟೇ, ಇನ್ನೇನು ಹೇಳೋದಕ್ಕಾಗಲ್ಲ.
ಹಾ, ಅಲ್ಲ ತುಂಬಾನೇ ಜಾಸ್ತಿ ಮಾಡಿದಾರೆ, ಒಂದು ಎರಡು ರೂಪಾಯಿ ಅಲ್ಲ.
ಹಾ ಹೌದು, ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಡೈಲಿ ಟ್ರಾವೆಲ್ ಮಾಡೋರ್ಗೆ ಕಷ್ಟ ಆಗುತ್ತೆ. ಇನ್ನ ಇದನ್ನ ಕಂಪನ್ಸೇಟ್ ಮಾಡ್ಕೋಬೇಕು ಅಂದ್ರೆ ಇನ್ನು ಈ ತರವೆಲ್ಲ ಜಾಸ್ತಿ ಮಾಡ್ಲೇಬೇಕಾಗುತ್ತೆ, ಇನ್ನೇನಿಲ್ಲ.
ಓಕೆ, ಈಗ ನೀವು ಡೈಲಿ ಓಡಾಡ್ತಾ ಇರ್ತೀರಾ?
ಇಲ್ಲ ಇಲ್ಲ ಇಲ್ಲ, ಡೈಲಿ ಏನು ಓಡಾಡಲ್ಲ.
ಡೈಲಿ ಓಕೆ
ಊರಿಗೆ ಹೋದಾಗ ಮಾತ್ರ ನಾನು ಮೆಟ್ರೋ ಹತ್ತೀನಿ.
ಓಕೆ, ಸೊ ಈಗ ನಾರ್ಮಲ್ ಡೇಸಲ್ಲಿ ಬಸ್ಸಾ?
ನಾರ್ಮಲ್ ಡೇಸಲ್ಲಿ ಇಲ್ಲ, ನಾನು ಕಾಲೇಜ್ಗೆ ನಮ್ಮ ಪಿ ಜಿಗೆ ಹತ್ತಿರ ಇರುತ್ತೆ, ನನಗೇನು ಪ್ರಾಬ್ಲಮ್ ಆಗಲ್ಲ.
ಓಕೆ, ಈಗ ನಾರ್ಮಲ್ ಜನಸಾಮಾನ್ಯರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಎಷ್ಟು ಹೊರೆ ಅಂತ ಅದ್ರ ಮೇಲೆ ಮೆಟ್ರೋ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಂತವ್ರಿಗೆ ಏನ್ ಹೇಳಿ?
ಡೈಲಿ ಟ್ರಾವೆಲರ್ಸ್ಗೆ ಅವ್ರ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ, ಅಷ್ಟೇ. ಇನ್ನ ಈ ತರ ಕಂಪನ್ಸೇಟ್ ಮಾಡ್ಕೋಬೇಕು ಅಂದ್ರೆ ಇನ್ನ ಮಾಡ್ಲೇಬೇಕಾಗುತ್ತೆ, ಅದ್ರಲ್ಲಿ ಏನಿದಿಲ್ಲ ಇನ್ನ.
ಹೈಕ್ ಆಗಿರೋದು ಪ್ರಾಬ್ಲಮ್ನೇ ಎಲ್ರಿಗೂ. ಬೇರೆದೆಲ್ಲ ಫ್ರೀ ಮಾಡಿಬಿಟ್ಟು ಇದನ್ನು ರೈಸ್ ಮಾಡಿ ಈ ಥರ ತೊಗೊತಾ ಇದ್ದಾರೆ. ಸೊ ದಿನನಿತ್ಯ ಬಿ ಎಮ್ ಟಿ ಸಿಗಿಂತ ಜಾಸ್ತಿ ಮಂದಿ ಇದ್ರಲ್ಲಿ ಓಡಾಡೋದು ಅಂತ ಆಗಿದೆ. ಅದರಿಂದ ಇನ್ಕನ್ವೀನಿಯನ್ಸ್ ಏನೇನೆ ತೊಂದರೆ.
ಓಕೆ, ಸೊ ಈಗ ರೆಗ್ಯುಲರ್ ನೀವು ಮೆಟ್ರೋ ಮೇಲೆ ಇದು ಮಾಡ್ತಾ ಇರ್ತೀರಲ್ಲ?
ಇಲ್ಲ ಇಲ್ಲ, ರೆಗ್ಯುಲರ್ ಬರಲ್ಲ.
ಬಟ್ ಓಕೆ, ಈಗ ಜನಸಾಮಾನ್ಯರಿಗೆ ಇದು ಎಷ್ಟು ಹೊರೆ ಅನ್ಸುತ್ತೆ ಈಗ ರಾಜ್ಯ ಸರ್ಕಾರ ತಗೊಂಡಿರೋ ತೀರ್ಮಾನ?
ಎಲ್ಲದನ್ನು ಜಾಸ್ತಿ ಆಗ್ತದೆ, ಇದು ಕೂಡ ಜಾಸ್ತಿ ಆಗ್ತದೆ, ಹೊರೆನೇ ಆಗೋದು.
ಸರ್, ರೇಟ್ ಜಾಸ್ತಿ ಆಗಿದೆ, ಬಟ್ ನಾವೇನ್ ಹೇಳಲಿಕ್ಕಾಗುತ್ತೆ ಸರ್? ಇಮಿಡಿಯೇಟ್ ಜಾಸ್ತಿ ಮಾಡಿದ್ದಾರೆ, ಟ್ವೆಂಟಿ ರುಪೀಸ್ ಏನೋ ಜಾಸ್ತಿ ಆಗಿದೆ ಅನ್ಸುತ್ತೆ ಮೇ ಬಿ. ಒಂದ್ ಸೈಡ್ ನಾವು ಡೈಲಿ ಓಡಾಡೋರು, ಬಟ್ ಕಷ್ಟ ಆಗುತ್ತೆ, ಏನ್ ಮಾಡಂಗಿಲ್ಲ. ಡೇ ಬೈ ಡೇ ಜಾಸ್ತಿ ಆಗುತ್ತೆ, ಇಮಿಡಿಯೇಟ್ ಜಾಸ್ತಿ ಮಾಡಿದ್ದಾರೆ, ನಾವೇನ್ ಹೇಳಕ್ಕಾಗುತ್ತೆ ಸರ್?
ಅದನ್ನೇ ಮತ್ತೆ ಈಗ ಮೊನ್ನೆ ಹೋದ್ ತಿಂಗಳು ನೋಡಿದ್ರೆ ಬಸ್ ರೇಟ್ ಜಾಸ್ತಿ ಮಾಡಿದ್ರು. ಸೊ ಇಲ್ಲಿ ನೋಡಿದ್ರೆ ಈ ರೇಟ್ ಹುಡುಗರು ಒಂಥರ ಶಾಪ ಇದ್ದಂಗೆ ಎಲ್ಲಾ ರೇಟ್ಗಳು ಜಾಸ್ತಿ.
ಏನ್ ಮಾಡಂಗಿಲ್ಲ. ಡೈಲಿ ಓಡಾಡೋರಿಗೆ ತುಂಬಾ ಹೊಡ್ತಾ ಇದು. ಯಾವತ್ತೊಂದ್ಸ ಓಡಾಡೋರು ಹೆಂಗೋ ಹೋಗ್ಬಿಡ್ತಾರೆ, ಬಟ್ ಡೈಲಿ ಓಡಾಡೋರಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ನಾವೇನ್ ಹೇಳೋದು ಸರ್?
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಅವ್ರು ಅರ್ಥ ಮಾಡ್ಕೋಬೇಕು ಜನರ ಸಾಮಾನ್ಯ.
ಯಾವ ತರ ಅರ್ಥ? ನೀವು ಮಾಡಿಸ್ಬೇಕಲ್ಲ, ಎಲ್ಲ ರೇಟ್ ಜಾಸ್ತಿ ಮಾಡಿದ್ರೆ ಹೆಂಗೆ?
ಇವಾಗ ಒಬ್ರು ಹೇಳಿದ್ರೆ ಅರ್ಥ ಆಗೋದಿಲ್ಲ. ಇವಾಗ ಅವ್ರು ಏನಂತ ಹೇಳಿದ್ರೆ, ಇವಾಗ ಜನರನ್ನ ಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಎಲ್ಲದನ್ನು ಬದಲಾವಣೆ ಮಾಡ್ಬೇಕು. ಮಾಡೋದ್ ಮಾಡ್ತಾರೆ, ಅಲ್ಪ ಸ್ವಲ್ಪ ಮಾಡಿದ್ರೆ ಓಕೆ, ಇಮಿಡಿಯೇಟ್ ಜಾಸ್ತಿ ಮಾಡಿದ್ರೆ ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ತುಂಬಾ ಜಾಸ್ತಿ ಮಾಡಿದ್ದಾರೆ ಅವರು. ಏನ್ ಮಾಡಕ್ಕಾಗುತ್ತೆ? ಮಿಡ್ಲ್ ಒಂದು ಕೆಲವು ವ್ಯಕ್ತಿಗಳು ಏನಾಗುತ್ತೆ ಅಂದ್ರೆ ಹೊಂದ್ಕೊಂಡು ಹೋಗ್ಬಿಡ್ತಾರೆ, ಕೆಲವರು ಅಪೋಸ್ ಮಾಡ್ಲಿಕ್ಕೆ ಹೋದ್ರು ಏನು ನಡೆಯೋದಿಲ್ಲ, ಅದೇ ಪ್ರಾಬ್ಲಮ್. ಹೆಚ್ಚಿಗೆ ಏನು ಹೇಳಕ್ಕಾಗಲ್ಲ, ಗೌರ್ಮೆಂಟ್ ವಿರುದ್ಧ ನಾವೇನು ಮಾತಾಡಕ್ ಆಗೋದಿಲ್ಲಲ್ಲ, ಹಾಗಾಗಿ.
ನಂಗೆ ಇಲ್ಲ, ನಂಗೆ ಇವಾಗ ನೀವು ಹೇಳಿದ್ಮೇಲೆ ಗೊತ್ತಾಗ್ತಿರೋದು.
ಈಗ ನಿಮ್ ರಿಯಾಕ್ಷನ್ ಏನು ಜಾಸ್ತಿ ಮಾಡ್ತಾ ಇದಾರೆ?
I don't know the reason also. What might be the reason?
Reason ಏನಿಲ್ಲ, ಹಂಗೆ ಹೈಕ್ ಮಾಡಿದ್ರು.
There should be ಇಲ್ಲ, ಏನಾದ್ರೂ ಒಂದು ರೀಸನ್ ಇರ್ಬೇಕಲ್ಲ.
ಎಲ್ಲಿಂದ ಹೋಗ್ತೀರಾ?
ನಾನು ವೈಟ್ ಫೀಲ್ಡ್ ಹೋಗ್ತಿರೋದು.
ವೈಟ್ ಫೀಲ್ಡ್ ಇಲ್ಲಿಂದ Majestic first twenty eight rupees ಇತ್ತು.
ಓಕೆ, ಹಾ.
ಸೊ ಇವಾಗ fifty rupees.
Seriously?
Serious.
I should go and check now.
ಅದು ತುಂಬಾನೇ ಜಾಸ್ತಿ ಆಗಿದೆ. ಅದು ಈ ತರ ಸಾರ್ವಜನಿಕರಿಗೆ ತುಂಬಾ ಎಫೆಕ್ಟ್ ಆಗ್ತದೆ. ಸೊ ನಾನು ಮೈಸೂರಿಂದ ಬರ್ತಾ ಇರೋದು. ಸೊ ಮೆಟ್ರೋ ಇಟ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು.
ಈಗ ಕೆಲಸ ಅಂತ ಬಂದಾಗ ದಿನನಿತ್ಯ ಮೆಟ್ರೋ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರ್ತಾರೆ ಜನ.
ಹೌದು ಹೌದು ಹೌದು, ತುಂಬಾ ಕಷ್ಟ ಆಗುತ್ತೆ ಸರ್ ಅದು.
ಸೊ ಅವರಿಗೆ ಎಷ್ಟು ಹೊರೆ ಆಗುತ್ತೆ forty five to fifty percent ಅಂತ ಅಷ್ಟ ಆಗುತ್ತೆ.
ಅಂದ್ರೆ ಈಗ ನಾನು ನೋಡಿ, ನಾನು ಎಂಪ್ಲಾಯಿ, ನನಗೆ ಇವಾಗ ನಾನು ರಿಲೈ ಆಗಿರೋದೇ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂದ. ಸೊ ಮೆಟ್ರೋ ಜಾಸ್ತಿ ಆಗಿರೋದು ಒಂದು ಬಹಳನೇ ನಮಗೆ ದುಃಖ ಮತ್ತೆ ತುಂಬಾ ಕಷ್ಟ ಆಗುತ್ತೆ.
ಗೌರ್ಮೆಂಟ್ ಏನ್ ಹೇಳ್ತಾರೆ?
ಸೊ ಏನ್ ಕೇಳ್ಕೊಳ್ಳೋದು ಅಂದ್ರೆ, ಅವರು ಸ್ವಲ್ಪ ನೋಡಿ ಸಾರ್ವಜನಿಕರಿಗೆ ಸ್ವಲ್ಪ ಹೆಲ್ಪ್ ಮಾಡಿ, ಸ್ವಲ್ಪ ಏನು ದರ ಇದೆಯೋ ಅದನ್ನ ಸ್ವಲ್ಪ ಇಳಿಸ್ಬೇಕು ಅಂತ ಕೇಳ್ಕೊತೀನಿ.
ಸೊ ರಿಕ್ವೆಸ್ಟ್ ಮಾಡ್ಬೇಕಾ, ಆರ್ಡರ್ ಮಾಡ್ಬೇಕಾ ನೀವು ಪಬ್ಲಿಕ್ ಆಗಿ?
ಪಬ್ಲಿಕ್ ಆಗಿ ರಿಕ್ವೆಸ್ಟ್ ಮಾಡಬೇಕು, ಬಟ್ ಈ ತರ ಕಂಟಿನ್ಯೂ ಆಗ್ತಾ ಇದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಸೊ ದಯವಿಟ್ಟು ಕಡಿಮೆ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಮೆಟ್ರೋ ಎವರಿ ಡಿಪೆಂಡ್ ಆಗಿರ್ತಾರೆ ಎವ್ರಿ ಡೇ ಮೆಟ್ರೋ. ಸೊ ಎಷ್ಟು ಪ್ರೈಸ್ ಬೇರೆ ರೇಟ್ ಜಾಸ್ತಿ ಆಗ್ತದೆ.
Yes. Yeah, so I just came from Nagasandra. Uh, They charged me seventy-two. So I don't know, matlab, In a way, it's good because metro is not in a profit situation right now.
How much is the old price?
It was around fifty, fifty-two, I guess.
Nearly twenty to twenty five rupees.
Yeah, extra I'm paying now. And uh, few of my family members, they're traveling every day. So it'll be an increase, but not uh, much, right?
With
As long as, you know, I'm hoping that now metro will come in profit. If it does, it's fine.
with how much burden to the public?
It will be, I mean, for people like us, it doesn't make that much of a difference. Like twenty rupees a day, it's not that much. But I, I can understand few people might uh, suffer it, right?
Is there is there any suggestion to government from the public?
See, I mean, many people complain about, you know, government bribes and all those things, people taking money in their own pockets, right? If that doesn't happen, maybe, uh, you know, general public will be benefiting. But as long as that doesn't happen, you know, people will keep increasing charges like this only.